ಈಗ ಪೂಜಾ, ಅಲ್ಲಿ ಹೋಗೋಣ.
ಹಾ?
ಈಕಿಗೆ ನಮ್ಮ ಅಕ್ಕಗ ಕಚ್ಬಿಚ್ಚಿ ಮಾತಾಡಬೇಡ.
ಹಾ.
ಸಣ್ಣ ವಯಸ್ಸಿನಾಗ ರೇಟಿಗೆ ನನಗ್ ಮಾತು ಕೊಟ್ಟಾಳ, ನನ್ನ ಮಗಳಿಗೆ ನಿನಗೆ ಕೊಡ್ತಾಪ ಅಂತ ಹೇಳಿ.
ಹೌದು, ಮಾತ್ ಕೊಟ್ಟಾಳ.
ಹ್ಮ್.
ನಾ ಯಾಕ ಕಚಿ ಮಾತಾಡ್ಲಿ? ನಮ್ಮ ಮಗನಿಗೆ ಹೆಣ್ಣು ಸಿಗಲ್ಲಾಗ್ಯಾವ.
ಹ್ಞೂ, ಅದೇ ಅಲ್ಲಕತ್ತೀನಿ. ಮತ್ತ ಅಲ್ಲಿ ಹೋಗೋಣ, ಮನೆ ಮಾತಾಡ್ದಲ್ಲ ಗುಲ್ಬರ್ಗದಾಗ, ಹಂಗ ಮಾತಾಡ್ಕೋತ ಕೂತಿ.
ಇಲ್ಲ, ಅದು ನನಗ ಹೆಣ್ಣೆ ಪಸಂದ್ ಇದ್ದಿತ್ತು ಹೊಟ್ಟೆ.
ಮತ್ತ ನನಗ ಹೇಳ್ಬೇಕು, ನಾ ಅವ್ರಿಗೆ ಹಿರಿಯರಿಗೆ ಹೇಳ್ತಿದ್ದ.
ಹಂಗಲ್ಲದು, ಅಲ್ಲೇ ಮಾತಾಡಿ ಮುಗಿಸಿ ಬರ್ಬೇಕು. ನೀ ಏನ್ ಹ್ಞೂ ಅಂದ್ ಬಂದ ಅಂದ್ರ ಮತ್ತ ನಾಳೆ ಎಲ್ಲಿದು ಮರ ಕಿಲಾಪ.
ಮಾರುವಲ್ಲತ್ತಿತ್ತಲ್ಲ.
ಅವ ಏನು ಅಲ್ಲ ತಾನೆ ಅಪ್ಪ, ಯಾವ ಹೆಣ್ ತರ್ಸುದ್ರು ಹ್ಞೂ ಯಾವ ನೀ ಹ್ಯಾಂಗತಿ ಅಪ್ಪ ನೀ ಹ್ಯಾಂಗತಿ ಅಂತ ಮಗನ್ ಹಾಡ್ದ ಕೂತಿದೀನಿ ಬೇಡ ಬಗಸಿ.
ಅವನಿಗೆ ಅರ್ಜೆಂಟ್ ಬೇಕಾಗ್ಯದ.
ಅದಕ್ಕೆ ಮಾಡೋಣ ನಡಿ.
ಹ್ಞೂ ನಡಿ ತಮ್ಮ, ಅಲ್ಲಿ ಹೋಗೋಣ, ಶಿಸ್ತ ಪೋಕ್ಟ್ ಮೇಂಟೆನ್ಸ್ ಮಾಡು.
ಆಯ್ತಪ್ಪ.
ಹಾ.
ಆಯ್ತಾಯ್ತು.
ಹ್ಞೂ, ನೀನ್ ನಾವು ಏನಾರ ಕಚ್ಬಿಚ್ ಮಾತಾಡ್ದೆ ಮಗನ, ನಿಮ್ಮ ಅವನ ಕಾಲನ ಮ್ಯಾಟ ನನ್ನ ಕೈಯಾಗ ಬರ್ತಾವ ಯಾಕ?
ಇರ್ಲ್ ನಡಿ. ಇದು ಈಗ ಅದು ಇದು ಮಾತಾಡ್ಕೊತ ಈಗ ಎದಿ ಓಡಿಸೋದಕ್ಕ.
ಹಾ, ಇಲ್ಲ, ಈಗ ಇದು ಎಲ್ಲ ಹೋಲಿ ಬಿಡು. ಮನಿಗ್ ಚಾವಿ ಚಾವಿದ್ ಹಾಕಿದ್ದಿಲ್ಲ?
ಯೋ ಯವ್ವ ನನ್ನ ಕರುಮ.
ಯಾಕ?
ಏನ್ ಇಟ್ಟಿ ಆ ಮನ್ಯಾಗ? ಏನ್ ಪಡ್ದಾರ ಮನಿ, ಎರಡ್ ಅಂತಸ್ತದ ಬಿಲ್ಡಿಂಗ್, ಬಂಗಾರ ಬೆಳ್ಳಿ ಇಟ್ಟು ಗಳಿಸಿ ಇಟ್ಟಿದಿ. ಬಾಗ್ಲ ಹಾಕ್ತೀನಿ ನಡಿಯಾ ನೀನ.
ಏ, ಖಾಲಿ ಬಾದಾನೆ ಒಳಗ ಚೀಲ ಇಲ್ಲ, ರಾಶಿಗೆ ತಂದಿಟ್ಟಿದ್ದು.
ಹಂದ್ ಹೋಗೋದು ಬರೋದು, ಹಂದ್ ಹೋಗೋದು ಬರೋದು. ನಡಿ ನೀನ, ನಿನ್ನ ಬರ್ದಾನ ಯಾರು ಬೇಕು ನಡಿಯಾ ನೀನ. ಮಾನ್ಗೇಡಿ ಹಳ ಮಾನ್ಗೇಡಿ.
ಹಿಂಗ್ ಮಾತಾಡ್ತಾಳ ನೋಡ್ತಮ್ಮ, ನಿತ್ ಹೊಯ್ಕೊಳ್ಳಿ ನಿಮ್ಮವನ್ ಮುಂದ. ನಿನ್ನ ಕಾಲಾಗನು ಸಾಕಾಗ್ಯದ. ಹೆಣ್ಣು ಹುಡ್ಕಾಡಿ ಹುಡ್ಕಾಡಿ ನವನ ಕಾಲನ ಮೆಟ್ಟ ಹರಿದೋದು. ನಿಮ್ಮವನ ಕಾಲಾಗ ನನ್ನ ತಲೆ ಕೆಟ್ಟ ಹೋಗ್ಯದ. ನಡ್ರಿ.
ಏ ನಿನ್ನ ಬಾಯಾಗ ಮಣ್ ಹಾಕ್ಲಿ. ಮಗನಿಗೆ ಹೆಣ್ ನೋಡಕ್ ಹೊಂಟಿದಿ, ಹೊಯ್ಕೋದ್ ಬಡ್ಕೋದ್ ಮಾತಾಡಬೇಡ ಒಂದ್ ಜರ.
ಮತ್ತ್
ಸುಬಾ ನೋಡಿ ಸುಸಿಯನ ನಮ್ ಕೈ ಬಿಡು ಹೊಯ್ಕೋತೀನಿ ಹತ್ತಿರತ್ತ ನಿನ್ನಂತದೇ ನೋಡಿ ಶಾಸ್ತ್ರ ಮಾಡಿರ್ಬೇಕು.
ನಿನ್ನ ಜೋಡಿ ಎಲ್ಲಿ ಸುದ್ದ ಹೋಗಿನ ಹೊಯ್ಕೊ ಬಡ್ಕೊನೆ ಯಾವಾಗನು ನಂದು. ಆ ಮನೆ ಮುಂಜಾನೆ ಜಗಳ ತಗೊಂಡು ಕೂತೀರಿ, ಜಳಕ ಮಾಡು ಜಳಕ ಮಾಡತ್ತೇಳಿ. ನಾ ಜಳಕ ಮಾಡ್ಲಾರ ಅಕ್ಕನ ಮನೆಗೆ ಹೋಗ್ತಿರ್ಬೇಕು.
ಏ ಯವ್ವ, ಹೇಳದೆ ಬಾರಕ. ಆ
ಹ್ಮ್, ಮತ್ತ ರಾತ್ರಿ ನೀನ್ ಉಣಿಸಿದ ಲೇಟ್ ಆಗ್ಯದ ಹೇಳಕ.
ಅಲ್ಲಿ ನಿಮ್ಮ ಅಕ್ಕ ಎಲ್ಲದ ಒಂಟಿ ಬಿಟ್ಟು ಕಿಸಿದಿ ಹೊತ್ತು ಮುಳುಗುತ್ತಾನ, ಹೊತ್ತು ಮುಳುಗಿ ಹೆಣ್ಣು ನೋಡ್ತಾರ, ಮುಂಜಾನೆ ಟೈಮ್ನಾಗ ಹೆಣ್ಣು ನೋಡ್ತಾರ. ನಡಿಯ ನೀನ ಮಾನ್ಗೇಡಿ.
ಏ, ಈಕಿ ಹೇಳ್ತಮ್ಮ, ನೀವು ಇಬ್ರು ತಿತ್ತಿರ್ ನೋಡ್ ಲತ್ತಿ. ಮತ್ ಹೇಳ, ನಾನು ಮೊದಲೇ ಪಿತ್ ನೆತ್ತಿಗೆರೆ ನಿನಗೆ ಹೆಣ್ಣು ಸಿಗಲಾರ ಬಟ್ಟಾಕ.
ಇರ್ಲಿ ಬಿಡು ಅಪ್ಪ, ಹಿಂಗೆ ಮಾಡ್ತಾಳ ಅವ್ವ.
ಹಾ, ಹಿಂಗೆ ಮಾಡ್ತಾಳ.
ಏನ್ ನೋಡಿ ನೀನು, ನೀ ಏನು ಮಗನ ಸುತ್ತ ಆ ಕಡೆ ಅದು ಅದು ಇದು ಇದು ಅದಕ್ಕೆ ತಲೆ ತುಂಬಲಾಕತ್ತಿದ. ಮೊದಲೇ ಹಂಚಲಾತದ ಪಾರ.
ಬತ್ ಅಕ್ಕನ ಮನೆ ಅಲ್ಲಿ ಕಚ್ಬಿಚಿ ಏನೋ ಮಾತಾಡ್ಕೊತ್ಕೊಂಡ್ರೆ ಬೇಡ. ಏ ತಮ್ಮ, ನಿನಗೂ ತಾಕಿತ.
ಆಯ್ತಪ್ಪ, ಏನು.
ಹಾ
ನನಗ ಇಲ್ಲಿ ಬಾಳ ಪಿತ್ತ ಏರ್ಲಾತದ.
ಹಾ.
ಪಿತ್ತ ನೆತ್ತಿಗೆ ಏರಕನ್ನ ಮೊದಲ ಅಕ್ಕನ ಮನಿ ತಂಗಿ ಮನಿ ಗಪ್ ಮಾಡು.
ಹಾ,
ಏನ್ ಅಕ್ಕನ ಮನಿ ಬಿಲ್ಡಿಂಗ್ ಇದ್ದಾರ ಗಪ್ಲೆ ಕೇಳಾಕತ್ತಿದ್ ಒಂದು ಹೊಲಸ್ ಪತ್ರೆ ಸಡಿಗಿ. ನಡಿಯ ನೀನ.
ನಮ್ಮ ಮಗನಿಗೆ ಹೆಣ್ಣು ಸಿಗದೆ ಮುಷ್ಕಿಲ್ ನಡ್ದದ, ಅಂತರ್ದಾಗ ಬಿಲ್ಡಿಂಗ್ ಮನಿಗೆ ಬೇಕತ್ತ. ಬಿಲ್ಡಿಂಗ್ ಮನಿ ಹೆಣ್ಣು ಎಲ್ಲಿ ಸಿಗ್ತಿರ್ಬೇಕು ನಿನಗ? ಏನ್ ನಮ್ದೇನು ಕಂಡಾಪಡಿ ತಾಜ್ ಮಹಲ್ ಅದ ನೋಡ, ಹಂಗ ನಮ್ಮನ್ನ ಹೇಳ್ತಾಳ. ನಡಿ ನಡಿ ಅಕ್ಕ.
ಯಾಕ ಹೊರಗೆ ಯಾರು ಕರ್ಲಿತಾರ ನೋಡ, ಹೋಗ್ ನೀ ಕೂತು ನೋಡ್ತೇನು, ಯಾರು ಕರ್ಲಿತಾರ ನೋಡಲ್ಲಿ. ಮಾಮ ಬಂದಾನ
ಮಾಮ ಬಂದಾನ.
ಸರ್ ನೋಡ್ರಿ, ಈಗ ಯಾಕೆ ಬಂದ ಮಾಮ?
ಬಾ ಅಕ್ಕ ಆರಾಮ ಅಕ್ಕ?
ಯಾಕಪ್ಪ ಹಿಂಗ ಹೊಂಟಿಯಲ್ಲ?
ಏಯವ್ವ ನನ್ನ ಕರ್ಮ, ಆರಾಮಾತ ನೀ ಕೇಳ್ತಿ, ಯಾಕೆಪ್ಪ ಹಿಂಗ್ ಬಂದೈತ್ ಕೇಳತ್ತಾಳ ನಿಮ್ಮ ಅಕ್ಕ. ಹೆಣ್ಣತ್ ಕೊಡ್ತಾಳ ಇಲ್ಲ ಮತ್ತ?
ಕುಡ್ತಾಳ ಗಪ್ಪು ಒಂದ್ ಜರ ಏನಾರ ಮಾಮ ಜಗಳ ತೆಗೆದು ಹೋಗಿರ್ಬೇಕು. ಮೊದಲೇ ಮಾಮ ಬಿಟ್ಟು ಹೋಗಿಲ್ಲ, ಕುಡ್ದು ಎಲ್ಲಿ ಬೇಕಾದಲ್ಲಿ ಬೀಳ್ತದದು.
ಹಾ ಹಾ ಹ್ಮ್.
ಅದಕ್ಕೆ ಸಿಟ್ಟನಾಗ ಹಾಳಕ್ಕಿ ರಂಸನ ಗಪ್ಪು. ಈಗಾರ ಬಂದಿದ್ದೆವು. ಮತ್ತೇನಕ್ಕ ಆರಾಮಲ್ಲಿ ಇದೆಯಲ್ಲ?
ಆರಾಮಿಲ್ಲ ಟೈಮ್ನಾಗ ಆರಾಮಿದ್ದೆ ಅಂತ ಕೇಳಕ್ ಬಂದಿಲ್ಲ. ಈಗ ಎದಕ್ ಬಂದಿದೆ ಅಟ್ ಮಾತಾಡು. ನಾ ಆರಾಮಾರ ಇರ್ಲಕ್ಕ ಹೆಂಗಾಕಿರ್ಲಕ್ಕ.
ಏಯವ್ವ, ನನ್ನ ಗಂಡಗ ನನ್ನ ಮಗನಿಗೆ ಕುಂದ್ರಸಾರ ಕುಂದ್ರಸು, ಕುಂದ್ರಸ್ ಕೇಳು ಎದಕ್ ಬಂದಿರತ್ತ ಹೇಳಿ. ಆಮೇಲೆ ನಮ್ ಬಾಯ್ದಿಂದ ಹೇಳ್ತೇವು. ಇನ್ನ ಏನು ಒಂಚೂರು ನೀರ್ನು ಕೊಟ್ಟಿಲ್ಲ ಏನು ಇಲ್ಲ, ಹಂಗ ಹಿಂಗ ಮಾತಾಡತ್ತಿಲ್ಲ ಯವ್ವ.
ನಾವು ಬಂದ ವಿಷಯನೇ ಬೇರೆ ಅದಕ್ಕ. ನಾವು ಮೊದಲಿಂದ ಹಿಡ್ಕೊಂಡು ಬಂದಿದ್ದೆವು, 25 ವರ್ಷದ ಹಿಂದಿಂದು.
25 ವರ್ಷದಿಂದ ಹಿಂದಿಂದ ಹಿಡ್ಕೊಂಡು ಬಂದು ಭಾಳ ಚಲೋ ಮಾಡಿದೆ ಅಪ್ಪ. ನಮ್ಗೆ ಯಾರು ಆಗಿಲ್ಲ ಒಂದು ಟೈಮ್ದಾಗ. ಏನ ನಾವೆಲ್ಲ ಇದ್ದೇವ ನಾವೆಲ್ಲ ಇದ್ದೇವ ಅಂದಾರ, ನೀವು ಯಾರು ನಮಗೆ ಕರ್ದು ಒಂದ್ಸರಿಗೆ ನೀರು ಕೊಟ್ಟಿಲ್ಲ. ಬಂದಿರಿ ಕುಂದುರ್ರಿ, ಮತ್ತೆ ನೀರು ಕೊಡೋದೇನು ಬಂತ ಏನು ಹೊಲ್ದಾಗ ಇರ್ತೀನಿ ಸುಡ್ಗಾಡ ನೀರು ತಂದಿಲ್ಲ, ಮೋಟ್ರ್ ಲೈಟ್ ಹೋಗ್ಯಾನ, ಮೋಟ್ರ್ ಚಾಲು ಇಲ್ಲ, ಕುಂದುರ್ರಿ.
ಆಯ್ತಕ್ಕ, ಕೊಡ್ರಿ ಕೊಡ್ರಿ.
ಕುಂದ್ರಿ
ಈಗ ನಿನ್ನ ಹೆಂಡತಿ ಎಟ್ಟು ಮಾತಾಡತಾಳೆ ಅಪ್ಪ, ಆ ಎಳಗ ನಮಗ ಮೂಗನಾಗಿಟ್ಟು ಮುಸು ನೋಡಿಲ್ಲ ನಿನ್ನ ಹೆಂಡತಿ.
ಬಾ ಕೊಡ್ರಿ ಕೊಡ್ರಿ ಕೊಡ್ರಿ.
ಅಣ್ಣ ನಮ್ಮ ತಾಯಿ ಮಂತಾನ ಬಂದವ್ರು ನಿಮ್ಮ ಅಕ್ಕಿ ಮಾತಾಡ್ದ ಮಾತು ಅದೇ ನಿಂತ ಕಿವಿ ತುಂಬ ಪೇಕಿ
ಇರ್ತೋ ಅಕ್ಕ, ನಿನಗೆ ದಕ್ಕದಲ್ಲ
ಸುಡ್ಗಾಡ ದಕ್ಕಸ್ಕೊಂಡ್ ದಕ್ಕಸ್ಕೊಂಡ್ ಹೊಟ್ಟೆ ತುಂಬಿ ಹೊರಗೆ ಬೀಳಕತ್ತದ. ಏನ್ ಮಾಡೋದು?
ಇರ್ತೋ. ಅಕ್ಕ ಗಿಡ ಜಾಗ ಬಿಡು ಕುಂಡ್ರಿ.
ಕುಂದ್ರಿ ಕುಂದ್ರಿ.
ಹ್ಞೂ
ಕುಂದ್ರಿ.
ಏನ್ ಹಿಂಗ್ ಬಂದಿರಲ್ಲ ಮಟ್ ಮಟ್ ಮಧ್ಯಾಹ್ನದಾಗ?
ಅವೇ ಆರಾಮಿದ್ದಿ?
ಆರಾಮಿದ್ದೀವಿ ಮಾಮ, ನೀವು ಆರಾಮಿದ್ದೀರಿ?
ಹ್ಞೂ ನಾ ಆರಾಮಿದ್ದೀನವ. ಠೀಕ್ ಆಗ್ಯಾಳ ಈಗ ಅವಿ.
ಹ್ಞೂ ಮತ್ತ ಟೀಕ ಹಾಕ್ತಾರ, ಮತ್ತ ಟೀಕ್ ಬೆಳ್ಸಾಕತ್ತೀನಿಪ್ಪ, ಏನ್ ಮಾಡ್ತೀನಿ ನನ್ನ ಕಷ್ಟ ನನಗೆ ಇಟ್ಕೊಂಡು.
ಮತ್ತು ಮಾಮ?
ಮಾಮ ಹರಿಗಾಡ್ತಾನ ಸರ್ಕಾರಕ್ಕೆ ಉದ್ಧಾರ ಮಾಡ್ಕೋತ.
ಹ್ಞೂ ಇನ್ನ ಬಂದಿಲ್ಲ ಯಾಕನಾಗ.
ಲೆಕ್ಕನ್ಯಾಗ ಹೆಂಗ್ ಬರ್ತಾನ? ನೀವು ಹತ್ತರ್ಸ್ಕೊಂಡ್ ಬಂದ್ ಕೇಳ್ತೀರಿ, ನೀವೇನ್ ಅಕ್ಕನ ಗಂಡ ಹಿಂಗ ಅಕ್ಕ ಹಿಂಗ ಅಕ್ಕನ ಮಕ್ಕಳವ, ನೀವ್ ಅದನ್ನ ಬಂದಿರಿ, ಈಗ ಬಂದಿರಿ, ಯಾಕೆ ಬಂದಿರಿ, ಏನ್ ಹೊಡ್ಕೊಂಡ್ ಬಂದಿರಿ ಯಾರಿಗ?
ಮತ್ತು ತಿಂಗ್ಳಿಗೆ ಒಂದು ಫೋನ್ ಹಚ್ತೀನಿ ಅಲ್ಲಕ್ಕ.
ಅಯ್ಯ ಮತ್ತ ಟೈಮಿಂಗ್ ಅದ್ಯಪ್ಪ, ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಉಣ್ತೀಯ ನೋಡು.
ಇರ್ತೋ ಏನು ಸಿಟಿ ಬರಬೇಡ. ಏನು ತಿನ್ಲಕ್ ತಿಂದಿ ಅದು ಕೊಡು, ಪರ್ಗಳ ಕೈ ಒಯ್ಲಿ ಒಳಗೆ. ತಂಗಿ ಒಂದು ಚಾರ್ ಸೋಸ್ರಿ ಅವ ಒಂದರ ಹೋರಿ, ಇಬ್ರು ಕೂಡಿ ಚಾ ಮಾಡ್ಕೊಂಡು ಬರ್ರಿ ಹೋರಿ.
ಏ ಯವ್ವ, ಎಲ್ಲಿ ಚಾನೆ ಕುಡ್ದಿಲ್ಲೇನು?
ಇಡ್ರಿ ಬಿಸಲಾಗ ಪಾನಕ ಗಿನ್ಕ ಮಾಡನ್ ತಗೋ, ಎಲ್ಲಿ ಚಾ ಮಾಡ್ತಾರವ ಇರ್ರಿ ಒಳಗ.
ಇರ್ತ
ಅದು ಬಂದ್ ವಿಷಯ ಕೇಳು.
ಕೇಳೋಣ ಗಪ್ಪರೆ, ಸಿಟ್ಟಾಗಲ್ಲ, ಹಂಗ್ಯಾಕೆ ಮಾಡ್ತಿ?
ಈಗೆಲ್ಲಿ ಚಾಕ ನಿನ್ನಂಗೆ ಅದ ನೋಡಿ ಮಕ್ಕನು.
ಹ್ಞೂ ತಮ್ಮ ನೋಡು ಚಾಲು ಮಾಡಿದಿ ಮತ್ತ ನಿನ್ನ ಊರಾಗೆ ಅಲ್ಲೇ ಹೊರಟಾಗೆ ತಾಕೀತು ಮಾಡ್ಕೋತ ಬಂದಿದ್ದೆ, ಮತ್ತೆ ಚಾಲು ಮಾಡ್ದೀನಿ.
ಹಾಂ, ಬಿಟ್ಟು ಏನು ಮಾಡಿದಿ? ಹಾಂ,
ಪಟ್ಟಿ
ಯಾಕೆ ಏನಾಗ್ಯದ ಜಗಳ ಯಾಕೆ ಆಡ್ಲಕತ್ತೀರಿ?
ಏ ಇಲ್ಲ ಯವ್ವ.
ಏನಿಲ್ಲಕ್ಕ, ಅದೇ ಒಂದ್ ಜರ ಪಾರಂದು ಅದು ಮತ್ತೆ ಹೋಗವಲ್ಲ ಬಾಂಬೆಕವ, ಅದೇ ಹೇಳಕತ್ತಾಳ ಯಾವಾಗ ಕಳ್ಸನು ಏನ್ ಮಾಡೋಣ ಅಂದಳು.
ಹ್ಮ್ ಹ್ಮ್
ಆಯ್ತು ನಾಲ್ಕು ಮಗಳು ಕೂಡ ಕೇಳ, ಅದಿಟ್ ಕೊಟ್ಟು ಲಗ್ನ ಮಾಡಿ ಇಬ್ಬರು ಕಳಿಸ್ಬಿಡೋನ್ ಜೋಡತ್ತೆ.
ಹ್ಮ್
ನಾ ಇದು ವಿಚಾರ ಮಾಡ್ಲಕ್ಕ.
ನಾ ಯಾರು ಕೊಡಾಕಿರ್ಲಪ್ಪ, ನಾ ಕೊಡಲ್ಲಪ್ಪ. ಈಗ ನಾ ಏನ ಮಗಳಿಗೆ ಸಣ್ಣ ಕೇಳ.
ಹಾ ಏನಕ್ಕ ಏನ್ ಮಾತಾಡ್ತೀನಿ ನೀ? ಏನ್ ಹೇಳಿದ್ರ ನನಗ? ಅಪ್ಪ ಇರತನ ಹೇಳಿದಿ, ನನ್ನ ಮಗಳಿಗೆ ನಿನಗೆ ಕೊಡ್ತಾಪ ಹೆಣ್ಣು ಹುಟ್ಟಿದ್ರೆ ಅಂತ ಹೇಳಿದಿ. 25 ವರ್ಷ ಹಿಂದೆ ಹೇಳಿದಿನಿ. ನನ್ನ ಮಗ ಸಣ್ಣ ಕೂಸಿತ್ತು ಅವಾಗ ಹೇಳಿದಿ. ಈಗ ಮಾತು ಬದಲಾಯಿಸ್ತಿ.
ಮತ್ ನೀವು ಬದಲಾಗಿರ್ ನಾನು ಬದಲಾಗ್ಬೇಕಾಗ್ತದ.
ನಾವೇನ್ ಬದಲಾಗಿದ್ದೇವಕ್ಕ? ಇದು ಬರೋದು ಹೋಗೋದು ಇತ್ತ ಕಡಿಮೆ ಮಾಡಿದೇವು ಯಾಕ?
ಅಂದ್ರ
ಎಲ್ಲ ನಮ್ದು ಹೈರಾಣ್ ಪರಿಸ್ಥಿತಿ, ಆ ಕಡೆ ನೋಡ್ಬೇಕು.
ಹ್ಮ್
ಮಗ ಇದ್ದ ಬಾಂಬೆಕ್ ಹೋತಾನ, ಹೊಲ ಮನಿ ಎಡ್ಡೆ ಗಂಡ ಹೆಂಡತಿ ಬಡದಾಡ್ ಮಾಡ್ತೇವ್, ನಮ್ದು ಬರೋದಾಗಿಲ್ಲ.
ಅವನು ಊರಾಗ ಮನಿ ಅಂತದ್ ಕಟ್ಟಿಸ್ಲಕತ್ತಿ, ತಾಜ್ ಮಹಲ್ ಕಟ್ಟಿಸ್ದಂಗ. ನಿನ್ನ ಮಗಳಿಗೆ ನನ್ನ ಮಗನಿಗೆ ಅಲ್ಲೇ ಬಿಡಾವಿದ್ದ. ಈಗ ನಾವು ಅಲ್ಲೇ ಹೊಲ್ದಾಗಿರೋಣ, ಊರಾಗ ಬೇಡ ನಮ್ಗ.
ಇಲ್ಲಪ್ಪ, ನಾವಿಲ್ಲ ನಮ್ಮ ಮಗ ಸೊಸಿ ಇರ್ತಾರ.
ಹ್ಮ್ ಏನ್ ಮಾತಾಡ್ತ್ಯಾಕ?
ನಾನೇನ್ ತಾಜ್ ಮಹಲ್ ತೊಗೊಂಡ್ ನಾ ಏನ್ ಮಾಡ್ಲಿ?
ಯಾಕ ಮಾತಿನ ತಕ್ಕ ನಡಿ.
ಮಾತಿನ ತಕ ಏನ್ ನಡೀಲಿ? ನೀವೇ ಮಾತಿನ ತಕ ಉಳಿದಿರಿ, ನಾ ಏನ್ ಮಾತಿನ ತಕ ನಡೀಲಿ? ನನ್ನ ಮಗನಿಗೆ ನನ್ನ ಮಗಳಿಗೆ ನಾ ಎಲ್ಲಾರು ಚಲೋ ಮನೆ ನೋಡ್ಕೊಡ್ತೀನಿ, ನಿಮ್ಮ ಮನೆಗೆ ಕೊಡ್ಲಿ. ನೀವೇ ನನಗೆ ಇಲ್ಲಿ ತರ ಬಿದ್ರಂದಿಲ್ಲ ಎದ್ರಂದಿಲ್ಲ, ನಮ್ಮ ಅವ್ವ ಅಪ್ಪ ಬಿದ್ದು ಹೋದ ಮೂಲಕ ನಮ್ಮ ಅಕ್ಕನ ಪರಿಸ್ಥಿತಿ ಏನಂತ ನೀವು ಒಂದಿನ ಹೊಳ್ ನೋಡಿಲ್ಲ ಅಕ್ಕ ಹೇಳಿ ನಾ ಯಾಕೆ ಕೊಡ್ಲಿ? ಕೊಡಲ್ಲ.
ನೋಡಿ ಹಂಗ ಮಾತಾಡ್ತಾಳ ಅಕ್ಕ.
ಯಾರಿಗುನಪ್ಪ ನನಗ್ಯಾರ ಏನ್ ಗೊತ್ತ, ಕೊಟ್ಟೆ ಅನ್ನೋದ ಕೂಲ್ದ್ ಹೊರ್ಕತ್. ಕೊಟ್ಟ ಬಳಕೇನ್ ದಿನ ಹೊತ್ತೊಂಟ್ರು ಈಕಿನ ಮನ್ಯಾಗ ಬಂದ್ ಇರಾಕಾತದ. ನಿಮ್ಮ ಅಕ್ಕನ ಮನ್ಯಾಗ ನಿಮ್ಮ ಅಕ್ಕ ಯಾಕಡೆ ಮಾತಾಡ್ತಾಳ ನೋಡು.
ನೀ ಹಾದಾಗ ಬರೋ ಮುಂದೆ ಅಂದಿದ್ ನೋಡು, ಮೊದಲು ಪಕ್ಕ ಕೇಳಿದಿಲ್ಲ ಅಂದಿದ್ದೀನಿ.
ನಾ ಅದಕ್ಕೆಲೆ ನನ್ಗ್ ಗೊತ್ತಿರ್ತದ ಯಾರ ಮನ್ಸನಾಗ ಹ್ಯಾಂಗ ಅದ ಅನ್ನೋದು.
ನಾ ಫೋನ್ ಹಚ್ಚಿದ್ ಬರೋ ಮುಂದೆ ಅಕ್ಕ ಬರ್ಲಾಕತ್ತೀನಿ ನನ್ನ ಬಾ ತಮ್ಮ ಅಂದಳ. ಮತ್ತ ವಿಷಯ ಹಾದಾಗ ಏನ್ ಹೇಳ್ದಲ್ಲ ಮನಿಗೆ ಹೋಗಿ ಹೇಳೋಣ ನಿನ್ ಮುಂದೆ ಅಂದಿದ ಅಟ್ಟೆ.
ಕೇಳಿ ಕೇಳಿ ಕೊಡು.
ಬಾತಮ್ಮ ನನ್ನ ನೀ ಫೋನ್ ಹಚ್ಚದಿ ಬಾರಪ್ಪ ಅಂತ ನನಗೆ ಹೇಳಿದೆ, ನೀ ಅಲ್ಲೇ ಇದ್ದು ಹೀಗಕ್ಕ ನನ್ನ ಮಗನಿಗೆ ಕರ್ಕೊಂಡ್ ಹೊಂಟಿನತ್ತ.
ಒಂದ್ ವಿಷಯ ಅದಕ್ಕ ಅಂತಿದ್ದಲ್ಲ ಮತ್ತ
ಇವ ಎಲ್ಲಿದ್ದು ನೀಸನ ಮುಗುಲಿ ಮಾರ್ಯಾವ, ಒಂದಿನ ಸಾದರತ್ತ ಬಂದಿಲ್ಲ, ಈಗ ಬಂದು ಕೂತ ನೆನ್ಕ ಗೌರವನಂಗಿಲ್ಲಿ.
ಯವ್ವ, ನನ್ನ ಮಗ ಇರೋದೇ ಬಾಂಬೆಕ್ ಇರ್ತಾನ.
ಅವ ಬರೋದೇ 10 ವರ್ಷಕ್ಕೆ ಬರ್ತಾನ. ಹಾ
ಅವ್ ಬರೋದೇ 10 ವರ್ಷಕ್ಕೆ ಒಮ್ಮೆ ಬರ್ತಾನ. ಅವ ಯಾವಾಗ ಬರ್ಬೇಕು, ಒಂದ್ ದಿನ ನಿಂದಿರ್ತಾನ, ಮರುದಿನ ಓಡಿ ಹೋಗ್ತಾನ.
ತಾಯಿ ತಂದೆ ಬಲ್ಯಾರ ಬರ್ರೆ ಒಂದಿನ ನಿಂದಿರ್ತಾನಿಲ್ಲ, ಮತ್ತ ಅದೇ ಸಾದರತಿ ನೆನಪಾಗಲ್ಲೇನು?
ಫೋನ್ ಹಚ್ಚಿ ಕೇಳ್ತಾರಲ್ಲ ಅಲ್ಲನು.
ಎಲ್ಲಿ ಕೇಳ್ತಾನೆ? ಯಾವ್ದನ ಫೋನ್ ಹಚ್ಚಾರ ಕೇಳ ಅವನಿಗೆ.
ಅವನ ಬಳಿ ನಂಬರ್ ಕೊಟ್ಟಿಲ್ಲ, ಅವ ಮನೆ ಬೇಡಿದ ನಾನೇ ಕೊಟ್ಟಿಲ್ಲ ಅವನಿಗೆ.
ಹಾ ಹಾ ಮಗನಕ್ಕಿಂತ ಬಾಳ ಸಿದ್ರೆ ಐತಿ ತಗೋನಿ.
ಅಲ್ಲವಾ ಉರುಟು ಬುದ್ಧಿ ಏನಾರ ಹುಡುಗಿಗೆ ಏನಾರ ಮಾತಾಡ್ದ ಹೇಳಿ ಕೊಟ್ಟಿಲ್ಲ, ನೀ ಏನ್ ತಪ್ಪೇ ತಿಳ್ಕೊಳಕಿ?
ಯಾಕ ಹುಡುಗಿ ಬರ ಫೋನ್ ಅದ, ನನಗ್ ಫೋನ್ ಹಚ್ಚಿ ಮಾತಾಡ್ಬೇಕು.
ಮತ್ತ ಅಕಸ್ಮಾತ್ ನೀ ಎಲ್ಲಾರ ಹೊಲಕ್ಕದು ಹೋದೆ ಅಂದ್ರೆ ಮೊಬೈಲ್ ಮನ್ಯಾಗ ಇಟ್ಟು
ಯಾಕ ಹುಡುಗಿಗೆ ಬಾ ಬಂದು ಮಾತಾಡಿ ಕಾತಾಡಿ ಸಾದರತಿ ಮಗಳ ಏನು ಬಟ್ಟಿ ಬರೀ ಆಕಿನ ಕಾಲಿಗೆ ಚಪ್ಪಲಿ ಅಂತಂದು ಕೊಟ್ಟ ನಿನ್ ಮಗ ಹೆಸರಾಗ್ಯಾನ.
ಮಾಡಂತೋ ಹೇಳ, ನೀನು ಕತೆ ನಿಂದಿರ್ತಿಲ್ಲ.
ಯವ್ವ ಮಾಡಣ ಮಾಡಣ ಯವ್ವ, ಇನ್ನೇನ್ ಆಯ್ತಲ್ಲ ಈಗ ನೋಡು. ಇನ್ನ ಯಾವತ್ತು ಬೀಗ್ರ ಬೀಗ್ರ ಅದೇವಂದ್ರ ಇನ್ನ ನೀವು ನಮಗ್ ಮಾಡೋದು, ನಾವ್ ನಿಮಗ್ ಮಾಡೋದು, ಇದೆಲ್ಲ ನಡೆಯದೆ.
ಹ್ಮ್
ಹೇಳುವ ಎರಡು ಚಂದ ನಾ ನಮಗ್ ಮಾಡೋದು ನೀ ನಿಮಗ್ ಮಾಡೋದು, ನೀ ಮಾಡೋದು ಬೇಡ ಯವ್ವ. ಏನು ನೀ ಇಲ್ಲಿ ತನ ನಾದಿನ ಒಂದಿನ ಹೊಳ್ಳಿ ನೋಡಿಲ್ಲ. ಈಗ ಗಂಡ ನಿನಗೆ ಏನ್ ಹೇಳಿ ಕರ್ಕೊಂಡ್ ಬಂದಾನ ನೀಟ್ ಅವ್ನು ಕೂಡ ಮಗನಿ ಮುಂದೆ ಹಾಕೊಂಡ್ ಬಂದಿದ್ದಿ, ಯಾರು ಹೆಣ್ಣು ಕೊಡಲಾಗ್ಯಾರೇನೋ. ಇದಕ್ಕೆ ಮೊದಲೇ ಒಂದು ಮಾತು ಬರ ಸುಡ್ಗಾಡ್ ಬರೋ ಒಂದ್ ಕಾರಣ ಒಂದು ಮರಾಠಿ ಮಾತಾಡ್ಕೋತ ಖಿಲಾರಿ ಜವಾರಿ ನಮ್ಮ ಇದಕ್ಕೆ ಯಾರು ಹೆಣ್ಣು ಕೊಡ್ತಾರ ನೀನ? ನಡಿಯ ಕಡೆ.
ಯಾಕ 11 ವರ್ಷ ನಾವ್ ಐತ ಬಾಂಬೆಗೆ ಬಿಟ್ಟಿದವನಿಗೆ ಹೇಳ ಹೇಳು.
ಯವ್ವ ಈಗ ಮಾತ್ ಬರ್ಲಾರದವ್ರ ಯಾರಿಲ್ಲ, ಎಲ್ಲಾರು ಮಾತಾಡ್ತಾರ. ಯಾ ಆಯ್ತು, ನಿನ್ ಮಗಳನ್ನ ಅವನ್ ಜೋಡಿ ಕಳಿಸ್ತೇವ, ಆಕಿನೂ ಅಲ್ಲೇ
ಏನ್ ಬಂದ್ರು ನಮ್ಮ ಕನ್ನಡ ಬರ್ಬೇಕತ್ತ ನಡಿಯ ಕಡೆ.
ಹ್ಮ್
ಮರಾಠಿ ಮಾತಾಡ್ಕೊತ ಕುಂದಿರ್ತಾಳ, ಹಿಂದಿ ಮಾತಾಡ್ತಾಳ.
ನೋಡು, ಹೊಟ್ಟಿ ಪಾಡಿಗೆ ಹೋದ್ರೆ ನಾವು ನೂರಾರು ಭಾಷೆ ಕಲಿಬಹುದು, ಆದ್ರ ನಮ್ಮ ಕನ್ನಡ ಯಾವತ್ತು ಬಿಟ್ಟು ಕೊಡ್ಬಾರ್ದು. ಅದೇ ನಾನೇನ ತ್ವಾ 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 ಮಾಡ್ತದ.
ಅದಂತೂ ಬಿಟ್ಟು ಕೊಡಬಾರ್ದು. ಹೌದೌದು.
ಯವ್ವ ಕನ್ನಡ ಬರ್ತಾ ಯವ್ವ, ಮಾತಾಡ್ಸಿರೆ ಮಾತಾಡ್ಸಿ ಏನಿಲ್ಲ.
ಈಗ ನಿನ್ನ ಮಗಳಿಗೆ ಕಳ್ಸನು ಅವ, ನಿನ್ನ ಮಗಳಿಗೆ ಮರಾಠಿ ಕಲ್ಸಲಕ್ಕ, ಅವನಿಗೆ ಕನ್ನಡ ಕಲ್ಸಲಕ್ಕ
ಮತ್ತೆ ನಾನು ಕೂಡ ಕನ್ನಡ ಮಾತಾಡ್ತಾಳೆ ನಿನ್ನ ಮಗನಿಗೆ.
ಮಾತಾಡ್ತಾನ ಗಪ್ಪು.
ಹೋಗಿ ಮಾತಾಡು.
ಏ ಪುಪ್ಪೋ ಮಾತಾಡು.
ಬಾರ ಯಪ್ಪ ನೀನು, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ. ನಿನಗೆ ಹೇಳ್ದೆ ನಾನು ಅವಾಗೆ, ಹಚ್ಚುಟ್ ಬೇಡ ಮಗನ, ಇಲ್ಲೇ ಇಟ್ಕೋ, ಅದು ಕನ್ನಡ ಕಲೀಲಿ, ನಮ್ಮ ಕನ್ನಡ ಭಾಷೆ ಕಲೀಲಿ, ಅಲ್ಲಿ ಹಚ್ಚುಡ್ದೆ ನಾಳೆ ಯಾ ಹೆಣ್ಣು ಸಿಗೋದ್ ಕಠಿಣ ಅದ ಅಂತ ಹೇಳಿ ನನ್ನ ಮಾತು ಕೇಳ್ತೇನೆ ಜರ.
ನಾವ್ ಯಾವ ಬೆಳಿ ತೊಗೊಂಡು ಯಾರ್ ದೇಣೆ ಮುಟ್ಸಿದ್ದೇವೆ ಹೇಳು? ಅವ ಬಾಂಬೆಕ್ ಹೋಗೋಣ ಮನಿ ಕಟ್ಟಿಸ್ತೇವು, ದೇಣೆ ಮುಟ್ಟಿಸ್ತೇವು, ಅದ್ರ ವಿಚಾರ ಅದ ನಿನಗ. ಏನ್ ಮಾಪರಂಗ ಮಾತಾಡ್ತಿ? ಏಯ್ ಮಾತಾಡ ಹುಸುಳೆ ಮಗನ ಮಾತಾಡು.
ಬಾರ ಅಪ್ಪ ಎದ್ದು ಮಾತಾಡ್ಸಿ ನಿಮ್ಮ ಅತ್ತಿಗೆ.
ಪಪ್ಪು ಬರಾಕ.
ಇವ ಪಪ್ಪಿ ಕೇಳುತ್ತಾನ ನನಗ.
ಏ ಪಪಿಕೆ ಅಲ್ಲ ಅತ್ತೆ ಅಕ್ಕಾದು.
ಯಾವ ಪಪ್ಪಿಕ ಅಲ್ಲವ ಅದು, ಪುಪ್ಪು ಅಂದ್ರ ಅತ್ತಿ ಅಂದಂಗ.
ಹ್ಮ್ ಹ್ಮ್ ಅತ್ತಿ ಅತ್ತಿ
ಕನ್ನಡದಾಗ ಕರಿ ಆತಾಳೆ ವಾತ ಆತಾಳೆ
ಯಪ್ಪ ಕನ್ನಡದಾಗನು ಆರಾಮದಿ ಅತ್ತಿ ಅನು.
ಅತ್ತಿ ಬೋಲ ಅತ್ತಿ.
ಪಪ್ಪು ನಮ್ದು ಕನ್ನಡ ಥೋಡಾ ಥೋಡಾ ಆತಾ है, मुश्किल नहीं बात करते.
ಹಾ ನೋಡು ಎಷ್ಟು ಮಾತಾಡ್ತಾನಲ್ಲ, ನಾ ಹೆಂಗ್ ಮಾತಾಡ್ಬೇಕು?
ಅನ್ನ ಮಾಡ ಬಾತ್ ಕರ್ತಿ ಆತ ಅಂದ್ರ
ಮಾತಾಡ್ತೀನಿ
ಹಾ
ಮಾತಾಡ್ತೀನಿ ಅತ್ತಿ ಅಂದಂಗದು.
ಮತ್ತೆ ಈಗ ನನ್ನ ಮಗಳ ಹೆಂಗ್ ಗುದ್ದಾಡ್ಬೇಕೇನು ಕೂಡ ಅದಕ್ಕೆ ಹಿಂದಿ ಬರಲ್ಲ, ಇದು ಕನ್ನಡ ಬರಲ್ಲ.
ಯವ್ವ ಒಂದು ಎಸ್ ಕೆ ಪರಟವ್ರು ಅವ್ರದ್ದು ಇದು ನೋಡಿ ಇಲ್ಲ, ಕನ್ನಡ ಕನ್ನಡ ಗಂಡ ಮರಾಠಿ ಹಾಂತಿ.
ಹಾ ಮರಾಠಿ ಅತ್ತಿ
ಅದ್ರಾಗ ಆಕಿ ಕನ್ನಡ ಬರ್ತಿತ್ಲ, ಅವನಿಗೆ ಮರಾಠಿ ಬರ್ತಿತ್ತಲ್ಲ.
ಹೊಂದಾಣಿಕೆ ಹಾಕೊಂಡು ಹೋಗ್ತಾರ.
ಹೊಂದಾಣಿಕೆ ಹಾಕೊಂಡು ಅವರೇ ಮಕ್ಕಳು ಹಾಡ್ದು ಮರಿ ಹಾಡ್ದು ಸಂಸಾರ ಮಾಡ್ಲಿಲ್ಲ. ಯವ್ವ
ಎಲ್ಲಾರು ಇವೆಲ್ಲ ಸವನ್ ಅದಾವನು, ಎಲ್ಲಾರು ಒಂದೇ ಇರ್ತಾರ. ಆಕೆ ಹೊಂದಾಣಿಕೆ ಹಾಕೊಂಡ್ ಹೋದವಳು, ನನ್ನ ಮಗಳು ಹೊಂದಾಣಿಕೆ ಹಾಕೋಬೇಕಲ್ಲ.
ಹೇಳನಕ್ಕ ಏನು
ಹೇಳನು
ಅಲ್ಲ, ನೀನ್ ಕನ್ನಡನೇ ಬರ್ಲ ಅಂತಮ್ಮ?
ಹೊರಗಿದ್ದದ ಕೂಸ.
आते थोड़ा थोड़ा आते.
ಕನ್ನಡ ಮಾತಾಡು,
ಊಟ ಮಾಡಿದ್ ಕ್ಯಾ?
ಮಾತಾಡ ಯಪ್ಪ. ಹಿಂಗ್ಯಾಕ್ ಕೂತಿ ಮೂಕ್ ದೇವ್ ಕೂತಂಗ?
मैं बात कर रहे तुम बोल रहे नहीं कुछ भी.
ಏನ್ ಅಕ್ಕು ಬೀಳತ್ತು ಏನು? ಕನ್ನಡ ಮಾತಾಡು.
ಆರಾಮಿದ್ದೀರಿ ಕ್ಯಾ?
ಕಿಸಬಾಯಿ ಆರಾಮಿದ್ದೀರೇನ್ರಿ?
ಹಾ ಆರಾಮಿದ್ದೀರಿ ನೀವು?
ಹಾ ಹಿಂಗ್ ಕೇಳು, ಸ್ವಲ್ಪ ಸ್ವಲ್ಪ ಇಲ್ಲ ಎಲ್ಲಾನೇ ಮಾತಾಡ್ಬೇಕು.
हाँ ಸ್ವಲ್ಪ ಸ್ವಲ್ಪ बोलता है, मुश्किल नहीं, थोड़ा बोलता है कल से.
ಕರ್ನಾಟಕದಾಗ ಇದೆಯಲ್ಲ?
हाँ कर्नाटक है.
ಹಾ ಮಾತಾಡು, ಹೊಟ್ಟಿಗೆ ಹೋದಲ್ಲಿ ಮಾತಾಡು. ಹೊಟ್ಟೆ ಪಾಡಿಗೆ ಯಾಕಂದ್ರೆ ನೂರಾರು ಭಾಷೆ ಮಾತಾಡ್ತೀವಿ ನಾವು.
ಅತಿ ನಾವು ಬಾಂಬೆ ಕಡೆ ಹಿಂದಿ बहुत बोलता है.
ಬೊಂಬೈದಾಗ ಹಿಂದಿ ಭಾಳ ಮಾತಾಡ್ತಾರ ಅಂತ ಹೇಳು.
ಬೊಂಬೈದಾಗ ಹಿಂದಿ ಭಾಳ ಮಾತಾಡ್ತೇವೆ.
ಮಾತಾಡ್ತಾರ, ನೀವು ಒಬ್ಬನೇ ಮಾತಾಡ್.
अभी थोड़ा थोड़ा थोड़े दिन रहने के बाद थोड़ा थोड़ा बात करते का भाड़ भाड़ बोलता है.
ಮತ್ತ ನಾ ಮಗಳಿಗೆ ಹೆಂಗ್ ಮಾಡಾಗ ನೀ ಭಾಳ ಭಾಳ ಮಾತಾಡ್ತೇವ ಅಂತ ಹೇಳಿ.
मैं थोड़ा सिखाता है, कन्नड़ भी बोलता है, हिंदी भी बोलता है, मराठी भी आता है मला.
ನೀ ನಾನೇ ಹೋಗಿ ಮರಾಠಿ ಕಲ್ತೀನಿ ಹಿಂದಿ ಕಲ್ತೀನಿ ತರಬೇಡ. तुला किती मराठी येत आहे बघ, मला बी मराठी येत आहे. मी बी 10 लोक 10 गाव फिरून काम करून पोटा भरून आलेले. माझ्या नवरा दारू पिऊन फिरत होता इकडं तिकडं. तुझा बाप मला येऊन कधी एक भाकरी हाय का नाही का ताई तुला म्हणून विचारलं नाही. तुझा बाप खडूस आहे.
तुला पण मराठी येतं तर बहुत चांगला आहे.
हा मराठी येत आहे आम्हाला, पण तुझ्यासारखं आम्ही तेच बोलत नाही, आम्ही कन्नड बी बोलतो.
हम कन्नड़ थोड़ा थोड़ा बोलता है.
थोडं थोडं या कलिಬೇಕ ಹುಚ್ಗ್ಯಾಂಡಿ ಕಲಿಬೇಕ ಕನ್ನಡ ಪಕ್ಕ.
ಏನ ಮರಾಠ ಬೈಲಿಕತ್ತಾಳೆ ನನ್ನ ಮಗನಿಗೆ ಹಂಗ?
ಏನಲ್ಲ ನನಗೆ ಏನು ತಿಳಿಯಲಾಗ್ಯದ.
ಯಾಕ ಏನ್ ಕೇಳತ್ತಿದ್ದಿ ಪಾರಾಗ?
ಮೊನ್ನೆ ನನ್ನ ಮಗ ಎಷ್ಟು ದಿಮಾಕ್ ಮಾಡತ್ತ ನನ್ನ ಮುಂದೆ, ನನಗೆ ಹಿಂದಿ ಬರ್ತಾವ ನನಗೆ ಮರಾಠಿ ಬರ್ತಾವ ಅಂತ. ಯಾಕ ನನ್ಗೆ ಗೊತ್ತಿಲ್ಲ, ನನ್ ಗಂಡ ಕರ್ಕೊಂಡ್ ನೂರಾರು ದೇಶ ತಿರ್ಗಾಡ್ ಬಂದಿನ.
ನೀ
ಇನ್ನ ಚಡ್ಡಿ ಹಾಕೊಂಡಿತ್ತಿಲ್ಲಕ್ಕ, ಅವಾಗೆ ಬಾಂಬೆ ಕಳಿಸಿದೆ ಅವನಿಗೆ.
ಹಾ ಚಡ್ಡಿ ಹಾಕ್ರದ ಕಳ್ಸಿದ್ಯಾ?
ಯವ್ವ ನೀ ಏನಲ್ಲ
ಹ್ಮ್ ಇನ್ನ ಸಣ್ಣ ಕೂಸಿತ್ತು.
ಅವಾಗೇ ಕಳ್ಸಿಲ್ಲ ನಿಮ್ಮ ಅಕ್ಕನ ಜೋಡಿ.
ಈ ನಿಮ್ಮ ಅಕ್ಕ ನನ್ನ ಕಚ್ಚಲ ಪಚ್ಚಲ ಎಲ್ಲ ತಿಳ ಅದಕ್ಕಂದೆ.
ಅದೇ ಅವ್ ಮರಾಠಿ ಹೇಳ, ಮರಾಠಿ ಅವ ಇಂಗ್ಲೀಷ್ ಅವ ತಮಿಳ್ ಅವ ನನಗೂ ತಿಳಿಯಲ್ಲ.
ನಿನ್ ಮಗ ಮರಾಠಿ ಕಲ್ತ ಬಂದ ನೋಡು, ನಾನು ಮರಾಠಿ ಕಲ್ತ ಬಂದೇನಂತ ನಿನ್ನ ಮಗ ಹಿಂಗ ಹಿಂಗ ಅಂಗಿ ತೋಳರ್ಸಿ ದಿಮಾಕ್ ಮಾಡಾಕತ್ತಿದ್ದ.
ಹಾ, ನಾಟಕ ಕನ್ನಡನೇ ಮಾತಾಡೋದು.
ಮತ್ತೆ ನನಗೂ ಬರ್ತಾವ, ನಾ ಯಾಕೆ ಹೊಟ್ಟೆಗೆ ಇಟ್ಕೊಂಡು ಹೊರಗೆ ಹಾಕ್ಬಿಟ್ಟೆ.
ಹೋಲ್ ಬಿಡಕ್ಕ ಅದು.
ಹೋಲ್ ಬಿಡವ, ಮರಾಠಿ ತೆಗೆದೋಗಿ ಈಗ
ಹ್ಞೂ, ಪೋರಿ ಕಡೆ ಕರ್ಸತ್ತ
ಇದು ನೋಡು, ಅದು ನೀನು ಕಪಾಳ ಗಾಡಿಗೆ ಕೊಡ್ತೀನಿ ನಾ.
ಯಾಕೆಕ್ಕ?
ಹಾ, ನಾ ಹೇಳ್ತೀನಿ, ನನ್ನ ಮಗಳು ಇವನಿಗೆ ಮಾಡ್ಕೋತೀನಿ ಅಂದ್ರೆ ಮಾತ್ರ ನಾ ಹೆಣ್ಣು ಕೊಡಾಕಿ, ಮಾಕಿನೇ ವಲ್ಲ ಅಂದ್ರೆ ನನಗ್ ಗೊತ್ತಿಲ್ಲ.
ಹ್ಞೂ,
ಈಗ
ಮಗಳು ಕೊಟ್ರೆ ಕೊಡಲಕ್ಕ ಬಿಡಲಕ್ಕ ನನ್ನ ಕಪಾಳ ಕೊಟ್ಟಿ ಗಡ್ಡಿ ಕೊಡ್ತೀನಂತ ನೋಡು ಹೇಳು.
ಹೌದು.
ಕಪಾಳ ಗಡ್ಡಿ ಕುಡು ಕರೆ ನಿಮ್ಮ ಅಣ್ಣಗ ಹೆಣ್ಣು ಕುಡು.
ಹ್ಞೂ, ಹೆಣ್ಣು ಕೊಡು. ಹಾ
ಹಾ,
ಯಾಕೆವ ನಾನ್ ಮಗಳು ಮಾಡ್ಕೊಳಕ ನಾ ಏನ್ ಮಾಡ್ಲಿ?
ಯಾಕ ನೀ ಹಡ್ದಿ ನಿನ್ನ ಮಗಳು ನಿನ್ ಮಾತು ಕೇಳಲ್ಲೇನು?
ಈಗಿನ ಕೆಲವಿಗೆ ಎಲ್ಲದ ಈಗೆಲ್ಲ ತಮ್ಮ ಪಸಂದ್ ಅದ ಎಲ್ಲ. ಈಗ ಎಲ್ಲಿ ಹಾದಿಗೆ ಅಂದ್ರಾಗ ಬೀದಿಗೆ ಚಳಿ ಕೊಟ್ಟು ಲಗ್ನ ಮಾಡಂತ ಕಾಲ ಹೋಗ್ಯದ. ಈಗ ಎಲ್ಲೇ ಒಂದು ಹುಡುಗ ಹುಡುಗಿ ಸಿಕ್ಕಂದ್ರೆ ಪ್ರೀತಿ ಮಾಡೋದು, ರೋಡ್ ಮ್ಯಾಗ ಹಾರ ಹಾಕೋದು, ಮನಿಗೆ ಬಂದು ಬಿಡುದು, ಇವೇ ನಡ್ದವ ತಂಗಿ. ನನ್ನ ಮಗಳು ಹೂ ಅಂದ್ರ ನಾ ಹೂ ಅನ್ನಕಿ ನನ್ನ ಮಗಳಿಗೆ ಕರಿತೀನಿ ತಡ್ರಿ.
ಅಕ್ಕ, ಒಂದ್ ಜರ ದೊಡ್ಡ ಮನಸ್ಸು ಮಾಡ ಯಾಕ
ಹಾ ಮಾಡ್ಬೇಡ.
ಅಯ್ಯ, ನನ್ ಹಾದಿಯಾರ್ ಬಿಡ್ರಿ, ಹಿಂಗ್ಯಾಕ
ಏ ಹಾ ಮಾಡ್ಬೇಡ.
ಹಂಗ್ಯಾಕ ಕಾಲಿಗೆ ಬೀಳೋಣ ಏನ್ ಆಗ್ತದೆ?
ಆ
ಹಾ,
ಬೇಡ್ಕೊಳಕ್ ಬಂದಾರ ಹಿಂಗ್ ಮಾಡಲ್ಲ, ಹಿಂಗ ಕನ್ನಡ ಹುಚ್ಚು ಒಂದ್ ರೊಟ್ಟಿ ಉಂಡು ಹೋತಾರ ಗಪ್ಪಾಕಿ, ಹಿಂಗ್ಯಾಕ್ ಮಾಡ್ತೀರಿ?
ಕುಂದ್ರ ಅವ ಕುಂದ್ರ, ಹಿಂಗ್ಯಾಕ್ ಮಾಡ್ತಿ?
ಒಂದ್ ಜರ ಕೊಂಡ್ರ ಕೊಂಡ್ರ ನಿಮ್ ಪೋರಿ ಕೇಳೋಣ, ಮಾಡ್ಕೋತಂದ್ರ ಮಾಡೋಣ.
ಮತ್ತೆ ನನ್ನ ಮಗಳಿಗೆ ತರಾಕ ಬಿಡ್ರಿ ನನಗ, ಹಿಂಗ್ಯಾಕ್
ಹ್ಞೂ ಹ್ಞೂ ಆಯ್ತು, ಹ್ಞೂ
ಹ್ಮ್, ತಗೋ ತಗೋ
ನಿಂತೀರಿ?
ಹೋಗು.
ತಗೋ ತೊಂಬ ತೊಂಬ.
ಹ್ಞೂ,
ಹಿಂಗ್ಯಾಕ ಮಾತ್ರ ತೊಂದ್ರೆ ಬರಕತ್ತಾರ? ಮಗನಿಗೆ ಹೆಣ್ಣು ನೋಡಕ್ ಬಂದ್ ಮೂಕಾದ ಏನು?
ಏಯ್ ಇಲ್ಲಿ ಬಾ ಇಲ್ಲಿ.
ಯಾಕ?
ಆಕಿ ಪೋರಿ ಕರ್ಕೊಂಡು ಬರ್ಲಿ, ಒತ್ತು ಹೋಗಿ ಕಾಲು ಹಿಡಿದಾರ ಕರ್ಕೊಂಡು ಬರೋಣ ಆಕಿಗೆ.
ಹಾ, ಬಿಟ್ಟೆ ಹೋಗನ್ ಬೇಡ ಹೊಟ್ಟೆ.
ಹ್ಞೂ, ಅಕ್ಕನ ಜೋಡಿ ಪೋರಿಗನು ಏ ಒಟ್ಟ ಬಿಡೋದು ಬೇಡ. ಎಟ್ರ ಹುಡುಕಾಡ್ತೀರಿ ಹೆಣ್ಣ ಸಾಕಾಗ್ಯದ ನಮಗ.
ಹುಡುಗಿ ಚಲೋ ಅದ.
ಚಲೋ ಅದ ಅದು, ಸಣ್ಣದಕ್ಕೆ ಎತ್ಕೊಂಡು ಹೋಗೋಣ ತಿನ್ನ.
ಹ್ಮ್, ಬ್ಯಾಡ ಅದು ಏನ್ ಮಾಡ್ತಿ?
ಹ್ಞೂ, ಡಗದ್ ಬರೋದ.
ನಮ್ಮ ಮಗ ಕುಂದ್ರಬೇಕಲ್ಲ ಅಲ್ತಾನ, ದೊಡ್ಡದಕ್ ಮಾಡ್ಕೊಂಡ್ ಹೋಗೋಣ.
ಹ್ಞೂ ಹ್ಞೂ, ಒಂದು ದೊಡ್ಡದಕ್ಕೆ ಮಾಡ್ಕೊಂಡು ಹೋಗೋನು. ಈಗ ಒಟ್ಟೆ ಆಕಿ ಬರ್ಲಿಲ್ಲಲ್ಲ, ಅದು ಒಂದೇ ನೋಡಿ ಪ್ಲಾನ, ಒಟ್ಟು ಕಾಲು ಹಿಡೋದು ಮಾಡ್ಕೊಂಡು ಹೋಗ್ಬಿಡೋದು.
ಹ್ಮ್ ಹ್ಮ್, ಅಟ್ಟೆ ಮಾಡೋಣ,
ಹ್ಞೂ, ಯಾದಿ ಮ್ಯಾಗ ಶಾದಿ ಮಾಡ್ಕೊಂಡು ಗಾಡಿ ಹಿರ್ಕೊಂಡು ಹೋಗ್ಬಿಡೋನು.
ಅಟ್ಟೆ ಅಟ್ಟೆ ಮಾಡೋಣ.
ಹ್ಞೂ, ಈ ಮಗ ಎಲ್ಲಿ ತಾಳ್ಕೊಳ್ಳೋಣ ಏನು.